Our hearts beat to the city streets. We rise like tall buildings as the chemicals they take us higher.
To share your thoughts, your feedback on the survey link sent in your registered mobile number.
Night's young and it's just begun. As she puts her hand in mine. We wanna chase the night,
ಅಯ್ಯೋ ಅಯ್ಯೋ ಅಯ್ಯೋ, ಸೂಟ್ಕೇಸೇ ಹಾಳಾಗೋಗ್ತಾವಲ್ರಿ.
Hi friends, welcome back to the channel Krupa Malnad. ನಾನು ಕೃಪಾ. ಶಿವಮೊಗ್ಗದಿಂದ ಈಗ ನಾವು ಬೆಂಗಳೂರಿಗೆ ಬಂದು ಇಳಿತಾ ಇದ್ದೀವಿ ಏರ್ಪೋರ್ಟಲ್ಲಿ. ಇದು ನಿನ್ನೆ ತನಕ ಇದು ಆಗಿತ್ತು. ಇವತ್ತು ಬೆಂಗಳೂರಿಂದ ನಾನು ಡೆಲ್ಲಿ ತನಕ ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ಈ ವಿಡಿಯೋನ ತುಂಬ ಮಾಡ್ಕೊಂಡಿಲ್ಲ, ಯಾಕಂದರೆ ನಮಗೆ ಬೆಂಗಳೂರಲ್ಲಿ ಸ್ವಲ್ಪ ತುಂಬ ಟೈಮ್ ಇತ್ತಲ್ವ, ಹಾಗಾಗಿ ನಾವು ಒಂದು ಸ್ವಲ್ಪ ಹೊರಗಡೆ ಹೋಗಿ ಊಟ ಮಾಡಿಕೊಂಡು ಎಲ್ಲ ಬಂದ್ವಿ. ಆಮೇಲೆ ನನಗೆ ಯಾಕೋ ಸಾಕಾದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಸ್ವಲ್ಪ ಪ್ಲ್ಯಾನ್ ಮಾಡಿ ವೀಡಿಯೋಗಳನ್ನ ಮಾಡ್ಕೋಬೇಕಾಗಿತ್ತು ಅಂತ ಅನ್ನಿಸ್ತು. ಮತ್ತೇನು ಗೊತ್ತಾ, ಜರ್ನಿ ಮಾಡಬೇಕಿದ್ರೆ ಅಥವಾ ಯಾವ್ದಾದ್ರು ಜಾಗಕ್ಕೆ ಹೋದಾಗ ನಮಗೆ ಹೆಂಗೆ ಹೆಂಗಾಗುತ್ತೋ ಹಂಗಂಗೆ ವಿಡಿಯೋಗಳನ್ನ ಮಾಡ್ಕೊತೀವಿ. ನಮಗೆ ಹತ್ತತ್ರ ಮೂರು ಗಂಟೆ ನಲವತ್ತು ನಿಮಿಷ ಟೈಮ್ ಇತ್ತು. ನಮ್ಮದು ಫ್ಲೈಟ್ ಕೂಡ ಬೇಗನೆ ಬಂತು. ನಮಗೆ ಡೆಲ್ಲಿ ಫ್ಲೈಟ್ಗೆ ಅಷ್ಟು ಟೈಮ್ ಇತ್ತು. ಮತ್ತು ನನಗೊಂದು ಅನಿಸಿದ್ದಂದರೆ, ನಮಗೆ ಇದು ಫಸ್ಟು ನಾವು ಟಿಕೆಟ್ ಬುಕ್ ಮಾಡಿದ್ದು ಆ ಥರ ಎಲ್ಲ ಇತ್ತಲ್ವ. ಡೆಲ್ಲಿಗೆ ತುಂಬ ಫ್ಲೈಟ್ಗಳು ಇರುತ್ತೆ. ಅಂದರೆ ನಮಗೆ ಯಾವ ಡೇಟಲ್ಲಿ ಯಾವ ಫ್ಲೈಟಲ್ಲಿ ಖಾಲಿ ಇದೆ ನೋಡಿಬಿಟ್ಟು ಕೊಡ್ತಾರೆ ಇರಬೇಕು. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ.
ಈಗ ನಾವು ಬೆಂಗಳೂರು ಏರ್ಪೋರ್ಟಲ್ಲಿದ್ದೀವಿ. ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ, ಯಾಕಂದರೆ ನಮಗೆ ತುಂಬ ಟೈಮ್ ಇದೆ. ಹಾಗಾಗಿ ಆದರೆ ಏರ್ಪೋರ್ಟ್ ಎಲ್ಲ ಒಂದು ಸಲ ನೋಡಬೇಕು. ಎಲ್ಲರೂ ಹೇಳ್ತಾರೆ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನಮಗೇನಿಲ್ಲಿ ಲಗೇಜ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಮ್ಮದು ಸೀದಾ ಡೆಲ್ಲಿಗೆ ಹೋಗುತ್ತೆ. ಇವರೆಲ್ಲ ನಮ್ಮ ಫ್ಲೈಟಲ್ಲೇ ಬಂದವರು, ಅವರೆಲ್ಲ ಮಂಗಳೂರು ಮದುವೆಗೆ ಹೋದವರಂತ. ಇಲ್ಲ ಅದೇ ಅವನ ಎಕ್ಸಿಟ್ಟು. ಈಗ ಅವರೇ ಹೇಳಿದ್ರಲ್ಲಿ ಒಬ್ಬರಿದ್ದರು, ಆರಾಮಾಗಿ ಹೊರಗಡೆ ಹೋಗಿ ಬನ್ನಿ, ಟೈಮ್ ಇದೆಯಲ್ಲ, ಹೋಗಿ ಊಟ ಮಾಡಿಕೊಂಡು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ಈಗ ಹೊರಗಡೆ ಒಂದು ಸ್ವಲ್ಪ ಹೊತ್ತು ಹೋದಂಗೂ ಆಗುತ್ತೆ, ಯಾಕಂದರೆ ಇನ್ನೂ ನಾಲ್ಕು ಗಂಟೆ. ಹಾಗಾಗಿ ಒಂದು ಒಂದೂವರೆ ಗಂಟೆ ಹೊರಗಡೆ ಹೋಗಿ ಬರೋದು. ಏಳು ಗಂಟೆಗೆ ನಮಗೆ ಮತ್ತೆ ಫ್ಲೈಟ್ ಇದೆ. ಫುಲ್ ಈ ವ್ಲಾಗಲ್ಲಿ ನಿಮಗೆ ಫ್ಲೈಟ್ ಜರ್ನಿ. ನಾವೇನು ಟ್ಯಾಕ್ಸಿಲೇನು ಹೋಗಲ್ಲ, ನೋಡೋಣ ಅಲ್ಲ ಇಲ್ಲೇ ಹೊರಗಡೆ. ಎಲ್ಲೇ ಎಕ್ಸಿಟ್ಟು ಇಲ್ಲೇನಾ?
ಹೊರಗಡೆ ಹೋದ ತಕ್ಷಣ ನಿಮಗೆ ಪ್ರೀಪೇಯ್ಡ್ ಟ್ಯಾಕ್ಸಿ ಅಂತೆ, ಓಲಾ ಅದು ಇದು ಅಂತ ಎಲ್ಲ ಬಂದು ನಿಮ್ಮನ್ನ ಕರೀತಿರ್ತಾರೆ. ಸ್ವಲ್ಪ ಬಾರ್ಗೇನ್ ಮಾಡಬೇಕಾಗುತ್ತೆ ನೀವು. ನಮಗೆ ಅನಿಸಿರೋದು, ನಾನು ಒಂದಿನ ಫುಲ್ ಆ ವಿಡಿಯೋನೇ ಮಾಡ್ತೀನಿ, ನಮಗೆ ಹೇಗೆ ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋದನ್ನು. ನಾವು ಅಲ್ಲಿ ಹೋದ್ವಿ, ಅವ್ರು ಕೇಳೋದು ನೋಡಿದ್ರೆ ನಮಗೆ ಹೊಟ್ಟೆ ಉರಿತಾಯಿತ್ತು ಬಾಡಿಗೆನ. ಸೊ ನಾವು ಜಸ್ಟ್ ಇಲ್ಲೇ ಒಂದು ಸ್ವಲ್ಪ ದೂರದಲ್ಲೇ ಒಂದು ವೆಜ್ ಹೋಟೆಲ್ ಇದೆ ಅಂತ ಅಲ್ಲೂ ಇತ್ತು. ನನಗೆ ವೆಜ್ಜು ನಾನ್ ವೆಜ್ಜು ಇರೋದಕ್ಕೆ ನಂಗೆ ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅಲ್ಲೊಬ್ಬರು ಕೆಲಸದವರು ನಮಗೆ ಒಂದು ಟ್ಯಾಕ್ಸಿನ ಮಾಡಿ ಕೊಟ್ಟರು. ಇವ್ರು ಜಸ್ಟ್ ನಮಗೆ ಎಷ್ಟು ತೊಗೊಂಡ್ರು ಗೊತ್ತಾ? ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಇವರು ಊಟಕ್ಕೆ ಅಂತ ಮನೆಗೆ ಹೊರಟಿದ್ರಂತೆ, ಹಾಗಾಗಿ ನಾನು ಅದೇ ರೋಡಲ್ಲೇ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಮ್ಮನ್ನು ಬಿಡ್ತೀನಿ ಅಂತೇಳಿ ಬರೀ ನೂರು ರೂಪಾಯಿ ತೊಗೊಂಡ್ರು ಅಷ್ಟೇ. ತುಂಬ ಹತ್ತಿರ ಇದೆ ಇದು ಏರ್ಪೋರ್ಟಿಂದ. ಮತ್ತು ಇಲ್ಲಿ ಆಟೋಗಳು ಬರೋದಿಲ್ಲ ಅಂತೆ, ಏರ್ಪೋರ್ಟ್ ರೋಡಿಗೆ ಆಟೋಗಳು ಬರೋ ಹಾಗೆ ಇಲ್ಲ, ಅಲ್ಲಿ ಬರೀ ಟ್ಯಾಕ್ಸಿಗಳು ಮಾತ್ರ ಓಡಾಡ್ತಿರುತ್ತೆ. ನಮ್ಮ ಅದೃಷ್ಟಕ್ಕೆ ವಾಪಸ್ ಬರಬೇಕಿದ್ರೂ ಅಷ್ಟೇ ನಾವು two hundred two fifty rupees ಅಷ್ಟೇ ಕೊಟ್ವಿ. ನಾವು ಊಟ ಮಾಡಿ ಬಂದ್ವಿ. ಊಟ ಮಾಡಿದ್ದಿಲ್ಲ, ನಾನು ವಿಡಿಯೋನ ತೋರಿಸ್ತಿಲ್ಲ. ಜಸ್ಟು ವೆಜ್ ತಾಲಿ ತೊಗೊಂಡ್ವಿ ಅಷ್ಟೇ, ಪೂರಿ ಊಟ ತೊಗೊಂಡ್ವಿ. ಹಾಗೆ ವಾಪಸ್ ಸಿಕ್ಕರು ಅಷ್ಟೇ, ಎಷ್ಟು ಒಳ್ಳೆ ಮನುಷ್ಯ ಗೊತ್ತಾ. ಅಲ್ಲೇ ಹತ್ತಿರ ಇರೋದ್ರಿಂದ two hundred two fifty rupees, ಹಾಂ ಟೂ ಫಿಫ್ಟಿ ರುಪೀಸ್ ತೊಗೊಂಡ್ರು ಅಷ್ಟೇ. ಆಮೇಲೆ ಟರ್ಮಿನಲ್ ಟೂ ಅನಿಸುತ್ತೆ ಡೊಮ್ಯಾಸ್ಟಿಕ್ಕು, ಟರ್ಮಿನಲ್ ಒನ್ನು ಇಂಟರ್ನ್ಯಾಷ್ನಲ್ಲು ಅಂತ ಅವರೇ ಎಲ್ಲ ತೋರಿಸ್ತಾಯಿದ್ರು. ನಮ್ಮನೆಯವರು ಅವರು ಸೇರಿ ಎಲ್ಲ ರಾಜಕೀಯ ಮಾತಾಡ್ತಾ ತುಂಬ ಚೆನ್ನಾಗಿ ನಮ್ಮನ್ನು ಅವರು ಕೂಡ ಟ್ರೀಟ್ ಮಾಡಿದ್ರು. ಎಲ್ಲ ಹೇಳಿದ್ರು ಹಿಂಗಿಂಗೆ ಹಿಂಗೆ ಅಂತ ಎಲ್ಲ. ನಮ್ಮನೆಯವರು ಬೆಂಗಳೂರಲ್ಲಿ ಸ್ವಲ್ಪ ದಿನ ಇದ್ರಲ್ವ, ಅದು ಇದು ವಿಷಯ ಎಲ್ಲ ಕೇಳ್ತಾ ಇದ್ದರು. ಆಮೇಲೆ ನಮಗೆ ಬಂದು ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ಹಾಗೆ ಹೋದರು. ಅದು ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದು ಇಂಟರ್ನ್ಯಾಷ್ನಲ್ ಅಂತೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಡೊಮೆಸ್ಟಿಕ್ಕು ಹಳೇದಂತೆ, ಹೊಸದು ಇಂಟರ್ನ್ಯಾಷ್ನಲ್ ಅಂತೆ. ನನಗೂ ಅದ್ರ ಬಗ್ಗೆ ನೋ ಐಡಿಯಾ, ಅವ್ರು ಹೇಳಿದ್ರು, ಅದನ್ನು ನಾನು ಕೂಡ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ. ನಾವು ಹೊರಗಡೆ ಬಂದಿರೋದ್ರಿಂದ ಒಳಗಡೆ ಮತ್ತೆ ನಾವು ಚೆಕ್ ಇನ್ ಆಗೋದಕ್ಕೆ ಫುಲ್ ಲಗೇಜು ಮತ್ತೆ ತೆಗಿಬೇಕಾಗುತ್ತೆ. ಹಾಗಾಗಿ ಎಲ್ಲ ಲಗೇಜ್ ಎಲ್ಲ ಅಂದರೆ ಎಲ್ಲ ಮತ್ತೆ ನಾವು ಈ ಶಿವಮೊಗ್ಗದಲ್ಲಿ ಹೆಂಗೆ ಎಲ್ಲ ಗ್ಯಾಜೆಟ್ಸ್ಗಳೆಲ್ಲ ಒಂದು, ಆಮೇಲೆ ಬ್ಯಾಗ್ ಒಂದು, ಆ ಥರ ಎಲ್ಲ ಇಟ್ಟು ಮತ್ತೆ ಅಲ್ಲೆಲ್ಲ ಸ್ಕ್ಯಾನ್ ಆಗಿ ಎಲ್ಲ ಇದಾಗಿ ಆಮೇಲೆ ನಾವು ಒಳಗಡೆ ಬಂದ್ವಿ. ಆಮೇಲೆ ಸುಮಾರು ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ. ಆನಂತರ ನಮ್ಮ ಫ್ಲೈಟ್ ಕೂಡ ಬಂತು. ನೋಡಿ, ಈಗ ನಾವು ಫ್ಲೈಟ್ ಒಳಗೆ ಹೋಗ್ತಾ ಇದ್ವಿ. ಆಮೇಲೆ ನಾವು ವೀಡಿಯೋನ ಮಾಡಲಿಲ್ಲ, ಯಾಕಂದರೆ ನಾನು ಒಂದಷ್ಟು ವೀಡಿಯೋಗಳನ್ನೆಲ್ಲ ನನ್ನ ಲ್ಯಾಪ್ಟಾಪಿಗೆ ಹಾಕ್ಕೊಳ್ಳೋದು, ಸ್ವಲ್ಪ ನನ್ನ ಯೂಟ್ಯೂಬ್ ಕೆಲಸಗಳನ್ನ ಮಾಡ್ತಾಯಿದ್ದೆ. ಎದುರುಗಡೆ ಹೋಗ್ತಾ ಇದ್ದಾರಲ್ಲ ಅವರು, ಪಿ ಎಚ್ ಡಿ ಆಗಿದೆ ಅವ್ರದ್ದು, ಎಕನಾಮಿಕ್ಸಲ್ಲಿ ಪಿ ಎಚ್ ಡಿ ಆಗಿದೆಯಂತೆ. ಅವರಿಗೆ ಶಿವಮೊಗ್ಗ, ಸಾಗರ ಎಲ್ಲ ಗೊತ್ತು. ಶಿವಮೊಗ್ಗದಲ್ಲಿ ಅವ್ರು ಯಾರೋ ಸಂಬಂಧಿಕರು ಕೂಡ ಇದ್ದಾರಂತೆ. ಅವರೀಗ ಅವರ ಅತ್ತೆ ಮನೆಗೆ ಡೆಲ್ಲಿಗೆ ಹೊರಟಿದ್ದಾರೆ. ಅವ್ರ ಮಕ್ಕಳಿಬ್ಬರು ಫಾರಿನಲ್ಲಿದ್ದಾರಂತೆ. ಅವರಿಗೆ ನಮ್ಮ ಜೊತೆ, ನನ್ನ ನನ್ನ ಜೊತೆ, ನಮ್ಮ ಮನೆಯವ್ರ ಜೊತೆ ಮಾತಾಡಿ ಭಾಳ ಖುಷಿ ಆಯ್ತು. ಅವ್ರು ಹೇಳಿದ್ರು, ನಂಗೆ ಯಾರೋ ನಮ್ಮ ತುಂಬ ಹತ್ತಿರದವರೇ ಸಿಕ್ಕಿದ್ದೀವಿ ಸಿಕ್ಕಿದ್ದೀರಾ ಅನ್ನೋ ಥರ ಫೀಲ್ ಆಯಿತು ಅಂತ ಹೇಳಿದ್ರು. ಅವರೊಬ್ಬರೇ ಬಂದಿದ್ದರು ನೋಡಿ. ಅವರು ಹತ್ತತ್ರ ಸೆವೆಂಟಿ ಏಜ್ ಆಗಿತ್ತೋ ಏನೋ. ಅವ್ರು ಅದೇ ಹೇಳಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಹತ್ರ. ಅಂದರೆ ನನಗೆ ಕೇಳಿದ್ರು, ನಾನು ಸ್ವಲ್ಪ ಹೆದರ್ತಾ ಇದ್ದಾರೆ, ಇದು ನಿಮ್ಮದು ಫಸ್ಟ್ ಫ್ಲೈಟಾ ಅಂತೆಲ್ಲ ಕೇಳಿದ್ರು. ಹೌದು ಅಂತ ಹೇಳಿದೆ. ಆಮೇಲೆ ನಾನು ನೀವು ಒಬ್ಬರೇ ಓಡಾಡ್ತೀರಾ ಅಂತೆಲ್ಲ ಕೇಳಿದೆ. ಹೌದಮ್ಮ, ನಾನು ನನ್ನ ಮಕ್ಕಳು ಕೂಡ ಇಬ್ಬರು ಹೊರಗಡೆ ಇದ್ದಾರೆ, ನಾನು ಅಲ್ಲಿಗೂ ಕೂಡ ಒಬ್ಬಳೇ ಹೋಗಿ ಬಂದು ಮಾಡ್ತೀನಿ ಅಂತ ಹೇಳಿದ್ರು. ಈಗ ನೋಡಿ, ಡೆಲ್ಲಿಗೂ ಅಷ್ಟೇ ಅವರೊಬ್ಬರೇ ಹೋಗ್ತಾ ಇದ್ದಾರೆ. ಇಂಡಿಪೆಂಡೆಂಟಾಗಿರ್ಬೇಕಮ್ಮ, ನಾನು ಕೂಡ ಕೆಲವೊಂದು ಕಾಲೇಜ್ಗಳಿಗೆ ಹೋದಾಗ ಹೇಳ್ತೀನಿ, ಹೆಣ್ಮಕ್ಳು ಇಂಡಿಪೆಂಡೆಂಟಾಗಿರಬೇಕು, ಓಡಾಡಬೇಕು, ಅವರೇ ಬರಬೇಕು ಇವರೇ ಬರಬೇಕು ಅಂತ ಕಾಯಬಾರ್ದು ಅಂತೆಲ್ಲ ಸುಮಾರು ಹೊತ್ತು ನಾನು ಅವರು ಮಾತಾಡಿದ್ವಿ. ತುಂಬ ಚೆನ್ನಾಗಿ ಮಾತಾಡಿದ್ರು. ನಮಗೂ ಒಂಥರ ಫುಲ್ ಟೈಮ್ ಪಾಸ್ ಆಯಿತು. ಆಮೇಲೆ ಅವರು ಮಲಗಿದ್ರು. ಆಮೇಲೆ ನಾನು ನಮ್ಮ ಮನೆಯವರು ಮಾತಾಡ್ತಾ ಕುತ್ಕೊಂಡ್ವಿ. ಒಂದೇನೆಂದರೆ ಡೊಮೆಸ್ಟಿಕ್ಕಲ್ಲಿ ನೀವು ಹೋಗಬೇಕು ಅಂದರೆ ತಿನ್ನೋದಕ್ಕೆ ಒಯ್ಯಿರಿ, ಯಾಕಂದರೆ ನಮ್ಮ ಎದುರುಗಡೆ ಕುತ್ಕೊಂಡಿದ್ರು ಮೂರು ಜನ ಇದ್ದರು. ಎಷ್ಟು ತಿನ್ನೋದಕ್ಕೆ ತಂದಿದ್ರು ಅಂದರೆ ಡೆಲ್ಲಿ ತನಕ ಅವ್ರು ಮೂರು ಜನನೂ ತಿಂತಾನೇ ಇದ್ದರು ಮತ್ತು ಮಾತಾಡ್ತಾನೇ ಇದ್ದರು. ಅವರು ಕೂಡ ಅಷ್ಟೇ, ಏಜ್ ಯಾವ್ದಾರೇ ನೋಡಿ. ನನ್ನ ಪಕ್ಕ ಲೆಕ್ಚರ್ ಕುತ್ಕೊಂಡಿದ್ದಾರಲ್ಲ, ಲೈಟ್ ಆಫ್ ಮಾಡಿದರು, ಅವರೇನೋ ಕಾಣಲಿಲ್ಲ. ನಾನು ಒಂಚೂರು ಹಾಗೆ ವಿಡಿಯೋನ ಮಾಡಿಕೊಂಡೆ. ಹಾಗೆಯೇ ಈಗ ಡೆಲ್ಲಿ ಇಳಿಯೋ ಟೈಮ್ ಬಂದೇ ಹೋಯಿತು. ನಾನು ಈ ವಿಡಿಯೋದಲ್ಲಿ ತುಂಬ ಏನಿಲ್ಲ, ಆದರೆ ನಂಗೆ ಜರ್ನಿ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಅದರಲ್ಲಿ ತುಂಬ ಭಯ ಭಯ ಅಂತ ಅನ್ನಿಸ್ತಾ ಇತ್ತು. ಆದರೆ ಡೆಲ್ಲಿ ಫ್ಲೈಟಲ್ಲಿ ನಂಗೆ ಸ್ವಲ್ಪನೂ ಭಯ ಅನ್ನಿಸ್ಲಿಲ್ಲ. ಟೇಕ್ ಆಫ್ ಆಗಿದ್ದು ನಂಗೆ ಅಷ್ಟು ಗೊತ್ತಾಗಲಿಲ್ಲ. ಆಮೇಲೆ ಆಮೇಲೆ ಲ್ಯಾಂಡ್ ಆಗಬೇಕಿದ್ರು ಅಷ್ಟೇ ನನಗೆ ಏನೋ ಅಂಥದ್ದು ಗೊತ್ತಾಗಲಿಲ್ಲ. ನೋಡಿ, ಎಲ್ಲಿ ನೋಡಿದ್ರು ಡೆಲ್ಲಿ ಒಳ್ಳೆ ಜಗಮಗ ಜಗಮಗ ಅಂತ ಇದೆ. ಒಂದು ಕಡೆ ಟ್ರಾಫಿಕ್ ಜಾಮ್ ಆಗಿತ್ತು. ಅದೇನು ಅದು ಕ್ಲಿಯರ್ ಆಗೋಕ್ಕೆ ಇನ್ನು ಎಷ್ಟು ಹೊತ್ತು ಬೇಕೋ ಗೊತ್ತಿಲ್ಲ. ನಾವು ಡೆಲ್ಲಿ ರೀಚ್ ಆದಾಗ ಹತ್ತು ಹತ್ತುವರೆ ಆಗಿತ್ತು ಅನಿಸುತ್ತೆ, ನನಗೂ ಅಷ್ಟು ನೆನಪಿಲ್ಲ. ಒಂದೇನಪ್ಪ ಅಂದರೆ ನಾವು ಮಾಡಿರೋದು ತಪ್ಪು. ಇಲ್ಲಿ ನಾವು ಹೋಟೆಲ್ ಅವ್ರ ಕಡೆಯಿಂದನೇ ಕಾರ್ನ ಬುಕ್ ಮಾಡಿಸ್ಕೋಬೇಕಾಗಿತ್ತು. ತುಂಬ ಚೀಪಾಗಿ ಆಗ್ತಾಯಿತ್ತು, ನಮಗೆ ಅದು ಐಡಿಯಾ ಇರಲಿಲ್ಲಲ್ಲ. ನಾವು ಅದೊಂದು ತಪ್ಪನ್ನ ಮಾಡಿದ್ವಿ. ನಾವು ಅಲ್ಲಿ ಹೋಗಿ ಅಲ್ಲಿ ಪ್ರಿಪೇಯ್ಡು ಅವ್ರದ್ದು ಹಿಡಿದ್ಬಿಟ್ಟು ಅಲ್ಲಿ ನಾವು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ದುಡ್ಡನ್ನ ಕೊಟ್ವಿ ಅವರಿಗೆ. ನನಗಂತೂ ಹೊಟ್ಟೆ ಎಲ್ಲ ಉರಿದೋಯ್ತು. ನಾನು ಬೇಡ ಬೇಡ ನಮ್ಮ ಅನ್ನೋದಕ್ಕೆ ಬೇರೆ ನೋಡೋಣ ನೋಡೋಣ ಅಂತ ಇದ್ದೀನಿ. ನಮ್ಮ ಮನೆಯವರ ಸ್ವಲ್ಪ ಹೊರಗಡೆ ಹೋದರೆ ಸ್ವಲ್ಪ ಕಮ್ಮಿಗೆ ಬರ್ತಾರೆ. ನಮ್ಮ ಮನೆಯವ್ರು ನನ್ನ ಮಾತೇ ಕೇಳಲಿಲ್ಲ. ಪಾಪ ಅವರಿಗಂತೂ ಏನೂ ಇಲ್ಲದೆ ಹುಚ್ಚಿಡ್ದಂಗೆ ಆಗಿಬಿಟ್ಟಿತ್ತು. ಅಲ್ಲಿ ನೆಟ್ವರ್ಕು ಸಿಗೋದಿಲ್ಲ, ಏನೂ ಇಲ್ಲ, ಹುಚ್ಚಿಡ್ದಂಗೆ ಆಗಿಬಿಟ್ಟಿತ್ತು. ಆಮೇಲೆ ನಾನೇ ಅಂತ ಅಂದೆ ಇವರಿಗೆ, ಹೋಗಬೇಕಿದ್ರೆ ನೀವು ಒಂದಷ್ಟು ಮೂವಿಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ. ಯಾಕಂದರೆ ಎಲ್ಲರೂ ಮೂವಿಗಳನ್ನ ಡೌನ್ಲೋಡ್ ಮಾಡಿಕೊಂಡು ಮೂವಿಗಳನ್ನೇ ನೋಡ್ತಾ ಇದ್ದರು. ನೋಡಿ, ಡೆಲ್ಲಿ ಹೇಳ್ತಾರೆ ಲ್ಯಾಂಡ್ ಆಗ್ತೀವಿ, ಇಷ್ಟು ಮೇಲಿದ್ದೀವಿ, ಈ ಥರ ವೆದರ್ ಇದೆ ಎಲ್ಲದನ್ನು ಹೇಳ್ತಾರೆ. ಇನ್ನೊಂದು ತರ್ಟಿ ಮಿನಿಟ್ಸ್ ಇದ್ದಾಗ ನಾವು ಲ್ಯಾಂಡ್ಗೆ ತಯಾರಿ ನಡೆಸ್ತಾ ಇದ್ದೀವಿ ಅಂತಾರೆ. ಆವಾಗ ಸ್ವಲ್ಪ ಕೆಳಗೆ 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 ಥರ ಬರ್ತಾ ಹೋಗ್ತಾರೆ. ಇವಾಗ ನಾವು ಹತ್ತತ್ರ ಏರ್ಪೋರ್ಟ್ ಹತ್ರನೇ ಇದ್ದೀವಿ ಅಂತ ಅಂದ್ಕೊತೀನಿ. ನಿಜವಾಗ್ಲೂ ನಾನು ಫ್ಲೈಟ್ ಹತ್ತೀನಿ ಅಂತೆಲ್ಲ ಅಂದ್ಕೊಂಡೇ ಇರಲಿಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಗೊತ್ತಿರುತ್ತಲ್ವ, ಇನ್ನೇ ನಾವು ಏನು ಮಕ್ಕಳು ಓದಿ ಏನಾದರೂ ಕೆಲಸ ಮಾಡಿದ್ರೆ ನಾವೆಲ್ಲಾದರೂ ಹತ್ತುತ್ತೀವೋ ಏನೋ ಅಂತ ಅಂದ್ಕೊಂಡಿದ್ವಿ. ನನಗೆ ಒಂಥರ ಇದೆಲ್ಲ ಕನಸಲ್ಲಿ ನಡೆದ ಹಾಗೆ ಒಂಥರ ಅನ್ನಿಸ್ತಾ ಇತ್ತು.
ಹಾಗೆಯೇ ನಾವೀಗ ಡೆಲ್ಲಿ ಏರ್ಪೋರ್ಟ್ ಕೂಡ ಬಂದ್ವಿ ಇವಾಗ. ಎಕ್ಸಿಟ್ ಇದು ಈಸಿ ಇತ್ತು, ಆದರೆ ನಮಗೆ ಎಂಟ್ರಿ ಮಾತ್ರ ಬಹಳ ಕಷ್ಟ ಆಗಿಬಿಡ್ತು. ಅದಕ್ಕಿಂತನೂ ನೆಕ್ಸ್ಟು ನಾವು ಬೆಂಗಳೂರಿಗೆ ಬಂದ್ವಿ. ಅವಾಗಂತೂ ಆ ಟರ್ಮಿನಲ್ ಹುಡ್ಕೋಷ್ಟೊತ್ತಿಗೆ ಹುಚ್ಚು ಹಿಡ್ದಂಗಾಗಿತ್ತು. ಮೇಲೆ ಹೋಗಿ ಕೆಳಗೆ ಹೋಗಿ ಕೆ ಆಚೆಗೆ ಹೋಗಿ ಈಚೆಗೆ ಹೋಗಿ ಅಂತ ಹೇಳಿ. ಎಕ್ಸಿಟ್ ಒಂದು ಈಸಿಯಾಗಿರುತ್ತೆ, ಆದರೆ ಫ್ಲೈಟ್ಗೆ ಹುಡ್ಕೋದಿದೆಯಲ್ಲ ಟರ್ಮಿನಲ್ಸು, ಅದೊಂದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನಾನಂತೂ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅನ್ನೋದು, ನಮ್ಮನೆಯವ್ರು ನಂಗೆ ಬೈಯೋದು, ಹೋಗಿ ಅಲ್ಲಿ ನಿಂತ್ಕೊಂಡು ಓದಿ ಹಂಗೆ ಮಾಡಿ ಇದು ಮಾಡೋರು. ನಾನು ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತ ಹೇಳ್ತಿದ್ದೆ. ಅದ್ರ ಕೆಲವೊಂದು ಸಲ ನಾವು ಕೂಡ ಕೇಳ್ತಿದ್ವಿ. ಎಷ್ಟು ದೂರ ನಡ್ಕೊಂಡು ಬಂದ್ವಿ ಅಂದರೆ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ನಡೆದಿದ್ದೀವಿ ಅನಿಸುತ್ತೆ ನಾವು ಫ್ಲೈಟ್ ಇಳಿದವರು. ಹಾಗೆಯೇ ಈ ನಮ್ಮದು ಲಗೇಜ್ ಕೂಡ ಎಲ್ಲಿ ಬರುತ್ತೆ, ಯಾವ ನಂಬರಲ್ಲಿ ಅನ್ನೋದನ್ನು ಫ್ಲೈಟಲ್ಲೇ ಹೇಳ್ತಾರೆ, ನಾವು ಇಳಿಯೋ ಟೈಮಲ್ಲಿ ಹೇಳ್ತಾರೆ, ಆ ಇದಕ್ಕೆ ಹೋಗಿ ಅಂತ ಹೇಳಿ. ಹಾಗೆ ನಾವು ಕೂಡ ಹೋದ್ವಿ. ನನಗೆ ಸೂಟ್ ಕೇಸ್ ನೋಡಿ ಎಷ್ಟು ಬೇಜಾರಾಯ್ತಂದರೆ ನಮ್ಮ ಮನೆಯವ್ರಿಗೆ ಅಂದೆ, ನಾವು ಎಷ್ಟು ಸೂಟ್ ಕೇಸ್ನ ಜೋಪಾನವಾಗಿ ಇಟ್ಟಿರ್ತೀವಿ, ನಾವು ಡೆಲ್ಲಿ ಬಂದು ನಿಂತಾಗ ಫ್ಲೈಟಲ್ಲಿ ದಬಾ ದಬಾ ಅಂತ ಇಳಿಸೋದು ನಮಗೆ ಕೇಳ್ತಾಯಿತ್ತು. ನಾನು ಅಂದೆ ನಮ್ಮ ಮನೆಯವ್ರಿಗೆ, ನೋಡಿ ನಮ್ಮ ಸೂಟ್ ಕೇಸೆಲ್ಲ ಇರ್ತಾವೋ ಹೋಗ್ತಾವೋ ಅಂತ. ಹಾಗೆ ಸೂಟ್ ಕೇಸ್ನ ತೊಗೊಂಡು ನಾವು ಕಾರ್ನ ಮಾಡಿ ಹಾಗೆ ಅಲ್ಲಿ ಟ್ಯಾಕ್ಸಿ ಅಲ್ಲೇ ನೋಡಿ, ಇಲ್ಲಿ ಪೂರ್ತಿ ಇರೋದು ಪೂರ್ತಿ ಟ್ಯಾಕ್ಸಿಗಳದ್ದೇ ಸಾಮ್ರಾಜ್ಯ. ನೀವು ಡೆಲ್ಲಿಲಿ ಜನರನ್ನ ನೋಡ್ತೀರೋ ಇಲ್ಲ ಗೊತ್ತಿಲ್ಲ, ಟ್ಯಾಕ್ಸಿಗಳು ಆಟೋಗಳನ್ನ ಅಷ್ಟು ನೋಡ್ತೀರ ನೀವು. ಅದು ಹೆಂಗೆ ವರ್ಕೌಟ್ ಆಗುತ್ತೋ ಏನೋ ನಂಗೆ ಗೊತ್ತಿಲ್ಲ.
ನಮಗೆ ಡೆಲ್ಲಿಗೆ ಹೋದ ತಕ್ಷಣ ಸ್ವಲ್ಪ ಟ್ಯಾಕ್ಸಿಯವರಿಂದ ಮೋಸ ಆಯಿತು ನಮಗೆ. ಅಷ್ಟು ಚಾರ್ಜ್ ಮಾಡಬಾರ್ದಾಗಿತ್ತು. ಅಟ್ಲೀಸ್ಟ್ ಒಂದು ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ತೊಗೊಂಡಿದ್ರೆ ನಮಗೆ ಖುಷಿ ಆಗ್ತಾಯಿತ್ತು. ಸಾವಿರದ ನಾನ್ನೂರ ಐವತ್ತು ರೂಪಾಯಿ ನಮಗೆ ಬ್ಲೇಡ್ ಹಾಕಿದ್ರು. ಪರವಾಗಿಲ್ಲ, ರಾತ್ರಿ ಆಗಿತ್ತಲ್ವ, ನಾವು ಹಾಗೆ ಬಂದ್ವಿ. ಆನಂತರ ಹೋಟೆಲ್ಗೆ ಕೂಡ ಬಂದ್ವಿ. ನಾವು ಹೋಟೆಲು ಬುಕ್ ಮಾಡಿರೋದ್ರಿಂದ ನಮಗೆಲ್ಲ ಬೇಗ ಬೇಗ ಆಗೋಯ್ತು ಅಲ್ಲಿ. ಆನಂತರ ನನ್ನ ಹೋಟೆಲ್ ರೂಮ್ ಟೂರ್ ಕೂಡ ಹಾಗೆ ಮಾಡಿಬಿಡ್ತೀನಿ. ಯಾಕಂದರೆ ಇನ್ನು ನಾವು ರೂಮಿಗೆ ಎಂಟ್ರಿ ಆದ್ವಿ ಅಂದರೆ ಆ ರೂಮ್ನ ಕಚ್ಚಾ ಪಿಚ್ಚಿ ಮಾಡಿಬಿಡ್ತೀವಿ. ಅದಕ್ಕೇ ಇಷ್ಟು ಚೆನ್ನಾಗಿ ಇರೋದನ್ನು ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಖುಷಿಯಾಗಿರೋ ವಿಷಯ ಏನಂದರೆ ಕೆಟಲ್ ಇತ್ತು. ನಾನು ಕೆಟಲ್ ಬಿಟ್ಟು ಬಂದಿದ್ದೆ, ಹಾಗಾಗಿ ಕೆಟಲ್ ಇತ್ತಲ್ವ, ನನಗೆ ಖುಷಿ ಆಯಿತು. ನಾವು ಸ್ಟೇ ಮಾಡಿರೋ ಹೋಟೆಲಲ್ಲೇ ಹೋಟೆಲ್ ಕೂಡ ಇದೆ, ಟ್ವೆಂಟಿ ಫೋರ್ ಅವರ್ಸು ಓಪನ್ ಇರುತ್ತಂತೆ. ಅಲ್ಲೇ ಹೋಗಿ ನಾವು ಒಂದು ಬಿರಿಯಾನಿ ತಿಂದ್ವಿ ಇಬ್ಬರು ಸೇರಿ. ಸುಸ್ತಾಗಿತ್ತಲ್ವ, ಹಾಗಾಗಿ ಇನ್ನೇನು ಮಲಗೋ ಟೈಮ್ ಆಯಿತು ನಮ್ಮದು. ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಊಟ ಮಾಡಿ ಬಂದು ಮಲಗಿದ್ವಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆಗೆ ಬರ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆಗಿರ್ಬೋದು, ಆದರೆ ಪೂರ್ತಿ ಮಾಹಿತಿ ಕೊಡೋಣ ಅಂತ ನಾನು ಈ ವಿಡಿಯೋಗಳನ್ನ ಈ ಥರ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ನನಗೆ ಕೆಲವೊಂದು ಸಲ ಮಾಡೋಕ್ಕೂ ಆಗಿರಲಿಲ್ಲ, ಆದರೂ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡ್ಕೊಂಡಿದ್ದೀನಿ. ನಾಳೆ ಖಂಡಿತ ಕಾಯ್ತಾಯಿರಿ, ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗ್ ಜೊತೆ ಬರ್ತೀನಿ. ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.